Warkari ಸಂಪ್ರದಾಯದ ವತಿಯಿಂದ ಸಂತ ತುಕಾರಾಂ ಮಹಾರಾಜರ ಪಾರಾಯಣವನ್ನು ಜೆಎಸ್ಎಸ್ ಕಾಲೇಜಿನ ಆವರಣದಲ್ಲಿ 10 ದಿನಗಳ ಕಾಲ ಆಯೋಜಿಸಲಾಗಿದೆ ಎಂದು ಶ್ರೀರಾಮ ಸೇನೆ ಹಿಂದೂಸ್ತಾನ್ ಅಧ್ಯಕ್ಷ Ramakant Konduskar ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, 10 ದಿನಗಳ ಕಾಲ ನಡೆಯುವ ಈ ಪಾರಾಯಣದಲ್ಲಿ ಜಿಲ್ಲೆಯ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಮನವಿಯನ್ನ ಮಾಡಿದ್ರು.
JSS college ground ಒಳಗಡೆ ನಾವೇ ಒಂದು ದೊಡ್ಡ ಕಾರ್ಯಕ್ರಮವನ್ನು 10 ದಿವಸದ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಇಡೀ ಬೆಳಗಾವಿ ಜಿಲ್ಲೆಯಿಂದ ಎಲ್ಲ ವಾರ್ಕರಿ ಸಂಪ್ರದಾಯವರು ಬರ್ತಾ ಇದ್ದಾರೆ ಮತ್ತು ಇಡೀ ದೇಶ ಒಳಗಿಂದ ರಾಷ್ಟ್ರೀಯ ಕೀರ್ತನಕಾರವನ್ನು ಬರ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಮುಖಾಂತರ ಎಲ್ಲ ಹಿಂದೂ ಬಾಂಧವರಿಗೆ ನಾನು ಒಂದು ವಿನಂತಿ ಮಾಡ್ತಾ ಇದ್ದೇನೆ. ಪ್ರತಿದಿನ ಮುಂಜಾನೆ 4 ಗಂಟೆದಿಂದ ರಾತ್ರಿ 10:30 ಗಂಟೆ ಮಟ್ಟ ಕಾರ್ಯಕ್ರಮವನ್ನು ಅಲ್ಲಿ ನಡೀತಾ ಇದೆ.
Sankalp Shinde, KMM Kannada news, Belagavi.